ಎಲ್ಲರಿಗೂ ನಮಸ್ಕಾರ, ನಾನು Pooja. Welcome back to our YouTube channel Poorna vlogs. ನಾನಿವತ್ತು ನವರಾತ್ರಿಯ ಮೊದಲನೇ ದಿನ ಪೂಜೆ ಮಾಡ್ತಾ ಇದ್ದೀನಿ. ಅಂದರೆ ಬನ್ನಿ ಮಹಾಕಾಳಿ ದೇವರಿಗೆ ಹೋಗ್ಬಿಟ್ಟು ಪೂಜೆ ಮಾಡೋದು ಯಾವ ರೀತಿ ಹಾಗೆ ಯಾವ ವಿಧಾನದಲ್ಲಿ ನಾನು ಮಾಡ್ತೀನಿ ಅಂತ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ಮೊದಲನೇ ದಿನ ಆಗಿರೋದ್ರಿಂದ ಇವತ್ತು ಶೈಲಪುತ್ರಿನ ಆರಾಧನೆ ಮಾಡ್ತಾರೆ. ಹಾಗೆ ಇವತ್ತು ಬಂದ್ಬಿಟ್ಟು ಬಣ್ಣ ಬಿಳಿ ಅಂತಲೇ ಹೇಳ್ಬೋದು. ನಾನು ಕೂಡ ಇವತ್ತು ಬಿಳಿ ಬಣ್ಣದ ಸೀರೆನ ವೇರ್ ಮಾಡಿದ್ದೆ. ದೇವ್ರ ಪೂಜೆ ಎಲ್ಲ ಮುಗಿಸಿದ ನಂತರ ನಾವಿವಾಗ ಬನ್ನಿ ಗಿಡಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಲಿಕ್ಕೆ ಅಂತ ಹೋಗ್ತಾ ಇದ್ದೀವಿ. ಟೈಮ್ ನೋಡ್ಬೋದು, ನಾಲ್ಕು ಗಂಟೆ ಆಗಿತ್ತು. ಸೊ ಹಾಗಾಗಿ ನಾಲ್ಕು ಗಂಟೆಗೆ ಎದ್ದು, ಮೂರು ಗಂಟೆಗೆ ಎದ್ದು ನಾಲ್ಕು ಗಂಟೆಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬನ್ನಿ ಗಿಡಕ್ಕೆ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ನಾವೇನು ಬೇಡ್ಕೊಳ್ತೀವಲ್ಲ ಅದೆಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಪ್ರತಿ ವರ್ಷವೂ, ನಾನು ಚಿಕ್ಕವಳಿದ್ದಾಗಿಂದ ಹಿಡಿದು ಇಲ್ಲಿವರೆಗೂ ಕೂಡ ಒಂದು ವರ್ಷನೂ ಮಿಸ್ ಮಾಡದೆ ಮಾಡ್ಕೊತ ಬಂದಿದ್ದೀನಿ. ಇವಾಗ ಬಂದುಬಿಟ್ಟು ಬನ್ನಿ ಗಿಡಕ್ಕೆ ಏನಿರುತ್ತಲ್ಲ ಅಲ್ಲೆಲ್ಲ ನೀರು ಹಾಕಿ ಅರಿಶಿಣ, ಕುಂಕುಮ, ವಿಭೂತಿ, ಹೂವು ಎಲ್ಲ ಹಚ್ಬಿ ಹಾಕಿಬಿಟ್ಟು ಹಾಗೆ ನಾವೇನು ಪ್ರಸಾದ ಮಾಡ್ಕೊಂಬಂದಿರ್ತೀವಲ್ಲ, ಸೊ ಅದನ್ನು ಕೂಡ ಇಡಬಹುದು. ಪ್ರಸಾದಕ್ಕಂತ ಅನ್ನ ಮೊಸರು ಇಟ್ಟರೆ ತುಂಬ ಒಳ್ಳೆಯದು. ಹಾಗೆ ಗೆಜ್ಜೆ ವಸ್ತ್ರ ನಾನು ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ, ಪೂಜೆಗೆ ಯಾವ್ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅಂತ. ಆ ಅದೇ ಥರ ಮಾಡಿಕೊಂಡು ಇಲ್ಲಿ ಗೆಜ್ಜೆ ವಸ್ತ್ರ ಹಾಕಿದ್ದೀನಿ. ಹಾಗೆ ನಿಮಗೆ ಅನುಕೂಲ ಇದ್ದರೆ ಹೂವಿನ ಮಾಲೆ ಅಥವಾ ಹೂವಿಂದು ಇದು ಬರುತ್ತಲ್ಲ ಅದೆಲ್ಲ ಹಾಕ್ಬೋದು. ಹಾಗೆ ಐದು ಎಳೆ ನೂಲಿನ ದಾರ ಇರುತ್ತಲ್ಲ ಅದನ್ನು ಕೂಡ ಹಾಕ್ತಾ ಇದ್ದೀನಿ ದೇವ್ರಿಗೆ. ದೇವ್ರಿಗೆಲ್ಲ ಹಾಕಿಬಿಟ್ಟು ಈ ರೀತಿಯಾಗಿ ಪೂಜೆ ಮಾಡಿಕೊಂಡು ನಿಧಾನಕ್ಕೇ ಪೂಜೆ ಮಾಡ್ಕೊ ಮಾಡ್ತಾ ಇದ್ದೀನಿ ನಾನು. ಯಾಕಂದರೆ ನಾವು ಹೋಗೋದೇ ಪೂಜೆ ಮಾಡಲಿಕ್ಕೆ, ಹಾಗಂತ ಅವಸರ ಅವಸರದಿಂದ ಮಾಡ್ಕೊಂಡು ಬರೋದು ನನಗಿಷ್ಟ ಆಗಲ್ಲ. ಹಾಗಾಗಿ ನಿಧಾನಕ್ಕೇ ಮಾಡ್ತಾ ಇದ್ದೀನಿ. ಅದಾದಮೇಲೆ ನೀಟಾಗಿ ಎಲ್ಲ ಪೂಜೆ ಆದಮೇಲೆ ಊದಿನ ಕಡ್ಡಿ ಬೆಳಗಿ, ದೀಪ ಬೆಳಗಿ, ಹಾಗೆ ಧೂಪ ದೀಪ ನೈವೇದ್ಯ ಈ ಥರ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಬೇಡಿಕೊಂಡು ದೇವ್ರ ಹತ್ರ. ಅಂದರೆ ನಾವು ಇವಾಗ ಒಂಬತ್ತು ದಿವಸ ಅಂದರೆ ಹತ್ತು ದಿವಸ ನಾವೇನು ಪೂಜೆ ಹಿಡಿತೀವಲ್ಲ ಆ ಟೈಮಲ್ಲಿ ನಾವು ಏನೆಲ್ಲ ಬೇಡ್ಕೊಳ್ತೀವೋ ಅದು ಕಾರ್ಯಸಿದ್ಧಿ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಯಾಕಂದರೆ ನಾನು ಪ್ರತಿ ವರ್ಷ ಏನಾದರೂ ಬೇಡ್ಕೊಂಡಾಗ ಅದು ನೆರವೇರುತ್ತೆ. ಹಾಗಾಗಿ ನಾನು ಪ್ರತಿ ವರ್ಷವೂ ಈ ಪೂಜೆ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಪೂಜೆ ಎಲ್ಲ ಮುಗಿಸಿದ ನಂತರ ಒಂದು ಐದು ಜನ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಕೊಡೋದು ವಾಡಿಕೆ. ಹಾಗೆ ನಾನು ಕೂಡ ಒಂದು ಐದು ಜನ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಕೊಟ್ಬಿಟ್ಟು ಅವ್ರ ಕಾಲು ನಮಸ್ಕಾರ ಮಾಡೋದ್ರಿಂದ ಬನ್ನಿ ವೃಕ್ಷದ ಪೂಜೆನ ನಾವು ಯಾವಾಗಲೂ ಸೂರ್ಯ ಉದಯ ಆಗೋದ್ರೊಳಗಡೆನೆ ಮುಗಿಸಿರ್ಬೇಕು. ನಾನು ಕೂಡ ಪ್ರತಿ ವರ್ಷವೂ ಸೂರ್ಯ ಉದಯ ಆಗೋದ್ರೊಳಗಡೆ, ಅಂದರೆ ಬೆಳಕು ಬೀಳೋದ್ರೊಳಗಡೆನೆ ಈ ಪೂಜೆ ಮುಗಿಸ್ಬಿಡ್ತೀನಿ. ಇದು ಮುಗಿಸಿದ ತಕ್ಷಣ ಮನೆಗೆ ಹೋಗಿಬಿಟ್ಟು ಮಲಗೋದಾಗಲಿ ಹಾಗೆ ಇನ್ನೊಂದು ಸಲ ಇದು ಮಾಡೋದಾಗಲಿ ಮಾಡೋದಿಲ್ಲ. ಅದಾದ ತಕ್ಷಣ ಮಲಗೋದಿಲ್ಲ ನಾನು. ಸೀದಾ ಮನೆಗೆ ಹೋದ ತಕ್ಷಣ ಕೆಲಸ ಏನಿರುತ್ತಲ್ಲ ಅದನ್ನ ಬೇಗ ಬೇಗ ಮುಗಿಸ್ಕೊಂಡ್ಬಿಡ್ತೀನಿ. ಹಾಗೆ ಒಂದು ಐದು ಜನ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಎಲ್ಲ ಕೊಟ್ಬಿಟ್ಟು ಮನೆಗೆ ಹೋಗಿ ಹೊಸ್ತಿಲು ಪೂಜೆ ಮಾಡ್ತಾ ಇದ್ದೀನಿ ನಾನಿವಾಗ. ಹೊಸ್ತಿಲು ಪೂಜೆ ಮಾಡಿಕೊಂಡೆ ನಾವು ಪೂಜೆ ಸಾಮಾನು ಏನಿರುತ್ತಲ್ಲ ಅದೆಲ್ಲ ಒಳಗಡೆ ತಗೊಂಡು ಹೋಗೋದು. ಹಾಗಾಗಿ ನಾನಿಲ್ಲಿ ಪೂಜೆ ಸಾಮಾನೆಲ್ಲ ಇಟ್ಕೊಂಡು ಹೊಸ್ತಿಲು ಪೂಜೆ ಮಾಡಿಬಿಟ್ಟು ದೀಪ ಏನು ತೊಗೊಂಬಂದಿರ್ತೀವಲ್ಲ ದೇವಸ್ಥಾನದಿಂದ, ಅಂದರೆ ಬನ್ನಿ ವೃಕ್ಷದ ಪೂಜೆ ಮಾಡಿಕೊಂಡು ತೊಗೊಂಬಂದಿರ್ತೀವಲ್ಲ, ಆ ದೀಪ ಮನೆವರೆಗೂ ಹಾಗೇ ಇರಬೇಕು. ಅದು ಶಾಂತ ಆಗೋದಾಗಲಿ, ಅಂದರೆ ಆರೋದಾಗಲಿ ಆ ಥರ ಎಲ್ಲ ಆಗಬಾರ್ದು. ಅದನ್ನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಗಾಳಿ ಇದ್ದರೂ ಕೂಡ ಸ್ವಲ್ಪ ನಿಧಾನವಾಗಿಯೇ ಇಟ್ಕೊಂಡು ಮನೆವರೆಗೂ ತಂದುಬಿಟ್ಟು ಅದನ್ನು ಹೊಸ್ತಿಲಿಗೆ ಈ ರೀತಿಯಾಗಿ ಬೆಳಗಿ, ಹಾಗೆ ತುಳಸಿ ಕಟ್ಟೆಗೂ ಬೆಳಗಿ, ಪ ತುಳಸಿ ಗಿಡದ ಪಕ್ಕಕ್ಕೆ ನಾನು ಈ ದೀಪಗಳನ್ನು ಇಡ್ತಾ ಇದ್ದೀನಿ. ಇದೆಷ್ಟೊತ್ತು ಉರಿಯುತ್ತೆ ಉರಿಲಿ ಅಂತ ಹೇಳಿ ಹೊರಗಡೆನೇ ಇಟ್ಬಿಟ್ಟು ಹೋಗೋದು. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ತುಳಸಿ ಕಟ್ಟೆ ಹತ್ರ ಇಟ್ಬಿಟ್ಟು ಒಂದೇ ಚಿಕ್ಕದಾಗಿರ್ತಕ್ಕಂಥ ಕ್ಲಿಪ್ನ ತೊಗೊಂಡಿದ್ದೀನಿ. ಸೊ ಇದಾದಮೇಲೆ ನಾನು ಮಲ್ಗೋದಾಗಲಿ ಮಾಡಲ್ಲ ಅಂತ ಹೇಳಿದ್ನಲ್ಲ, ಇನ್ನೇನಪ್ಪ ಮಾಡ್ತೀನಿ ಅಂದರೆ ಈ ವಿಡಿಯೋಸ್ ಏನು ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಎಡಿಟ್ ಮಾಡ್ತಾ ಕೂತಿದ್ದೆ. ಹಾಗಾಗಿ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನೆಕ್ಸ್ಟ್ ಟೈಮ್ ಹೊರಗಡೆಯಿಂದ ಬಂದ ತಕ್ಷಣ ದೇವ್ರ ಮನೆಗೆ ಹೋಗಿಬಿಟ್ಟು ಎಲ್ಲ ಪೂಜೆ ಸಾಮಾನುಗಳನ್ನು ನೀಟಾಗಿ ಇಟ್ಬಿಟ್ಟು ಹಾಗೆ ದೇವ್ರಿಗೆ ಇನ್ನೊಂದು ಸಲ ನಮಸ್ಕಾರ ಮಾಡಿ ನಾನಿವಾಗ ಟೀ ಮಾಡ್ಕೊಳ್ತಾ ಇದ್ದೀನಿ. ಟೀ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹಾಲು ಕಾಯಿಸ್ತಾ ಇದ್ದೀನಿ. ಹಾಲು ಕಾಯಿಸಿಟ್ಟು ಪಕ್ಕಕ್ಕೆ ಟೀ ಮಾಡ್ಕೊಳ್ತಾ ಇದ್ದೀನಿ. ನಾವು ಈ ರೀತಿಯಾಗಿ ಪೂಜೆನ ಎಷ್ಟು ಬಂದಿರುತ್ತೋ ಅಂದರೆ ಮಹಾಲಯ ಅಮಾವಾಸ್ಯೆ ಆದ ಮರುದಿನದಿಂದ ದಸರಾ ಹಬ್ಬ ಏನು ವಿಜಯದಶಮಿ ಬರುತ್ತಲ್ಲ ಅಲ್ಲಿವರೆಗೂ ನಾವು ಪೂಜೆ ಕಂಟಿನ್ಯೂ ಮಾಡ್ತೀವಿ. ಪ್ರತಿದಿನ ಒಂದೊಂದು ರೀತಿಯಾಗಿರುತ್ತೆ. ಇವತ್ತಿನ ದಿನ ಶೈಲಪುತ್ರಿನ ನಾವು ಆರ ಆರಾಧನೆ ಮಾಡ್ತೀವಿ. ಹಾಗಾಗಿ ಇವತ್ತು ಬಂದುಬಿಟ್ಟು ಬಿಳಿ ಬಟ್ಟೆನ ಧರಿಸ್ಬಿಟ್ಟು ಪೂಜೆ ಮಾಡೋದು ಅಂತ ಹೇಳ್ತಾರೆ. ನಾನಿಲ್ಲಿ ಬಿಳಿದಲ್ಲ, ಇದು ಪೂರ್ತಿ ಬಿಳಿದಲ್ಲ, ಇದ್ರ ಜೊತೆಗೆ ಸ್ವಲ್ಪ cream colour pure cotton sari ಇದು, ಅದನ್ನ ವೇರ್ ಮಾಡಿದ್ದೀನಿ ನಾನಿಲ್ಲಿ. ಸೊ ಅದ್ರ ಜೊತೆಗೆ ಒಂದು ಪಿಂಕ್ ವಿತ್ ಬ್ಲ್ಯಾಕ್ ಡಿಸೈನ್ ಇರ್ತಕ್ಕಂಥ ಬ್ಲೌಸ್ನು ಕೂಡ ವೇರ್ ಮಾಡಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಔಟ್ಫಿಟ್. ಹಾಗೆ ಈ ಔಟ್ಫಿಟ್ ಔಟ್ಫಿಟ್ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ.
ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಟೀ ಮಾಡಿಕೊಂಡು ಟೀ ಆದಮೇಲೆ ಸ್ವಲ್ಪ ಕೆಲಸ ಇತ್ತು, ಅದನ್ನು ಕೂಡ ಮಾಡಿದೆ. ಹಾಗೆ ನಾನು ಬೆಳಗ್ಗೆಯಿಂದ ಏನೂ ಕುಡ್ದಿರ್ಲಿಲ್ವಲ್ಲ, ಸೊ ಹಾಗಾಗಿ ಒಂದು ಲೋಟ ತುಂಬ ನೀರು ತುಂಬಿಕೊಂಡು ಫಸ್ಟ್ ನೀರು ಕುಡಿದು ಅದಾದಮೇಲೆ ಟೀ ಕುಡಿತೀನಿ ನಾನು.
ಈ ನವರಾತ್ರಿ ಹಬ್ಬ.
ಹಬ್ಬ ಅಂದರೆ ನನಗಂತೂ ತುಂಬ ಇಷ್ಟ. ಯಾಕಂದರೆ ಪ್ರತಿದಿನ ನಾವು ಬೇಗ ಏಳ್ತೀವಲ್ಲ, ಹಾಗಾಗಿ ಬೇಗ ಏಳೋದ್ರಿಂದ ಏನೋ ಒಂಥರ ಡೈಲಿ ಒಂಥರ ರಿಫ್ರೆಶ್ಮೆಂಟ್ ಸಿಕ್ಕಾಗಿರುತ್ತೆ. ಹಾಗಾಗಿ ನಂಗೆ ತುಂಬ ಇಷ್ಟ ಈ ಹಬ್ಬ. ಹಾಗೆ ಇಲ್ಲಿ ಮನಿ ಪ್ಲ್ಯಾಂಟ್ ನಾನೊಂದು ಚಿಕ್ಕ ಗ್ಲಾಸ ಗ್ಲಾಸಲ್ಲಿ ಹಾಕಿಟ್ಟಿದ್ದೆ. ಸೊ ಅದನ್ನು ನೀರು ಕೂಡ ಚೇಂಜ್ ಮಾಡ್ತಾಯಿದ್ದೀನಿ. ನೀರೆಲ್ಲ ಚೇಂಜ್ ಮಾಡಿಟ್ಬಿಟ್ಟೆ. ಇವಾಗ ಚಿ ಟೀ ಎಲ್ಲ ಕುಡಿದ ನಂತರ ಮಿಕ್ಕಿದ ಕೆಲಸ ಏನಿರುತ್ತಲ್ಲ ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ಟೀ ತಗೊಂಡು ಹೊರಗಡೆ ಸ್ವಲ್ಪ ಗಾಳಿ ಇತ್ತಲ್ಲ, ಹಾಗಾಗಿ ಹೊರಗಡೆ ಬಂದು ಕೂತ್ಕೊಳ್ತೀನಿ ನಾನು. ಈ ರೀತಿ ನಾನು ಪ್ರತಿನಿತ್ಯನೇ ಮಾಡೋದು, ಈ ವಿಡಿಯೋಗೋಸ್ಕರ ಮಾಡೋದಂತಲ್ಲ. ನಾನು ಪ್ರತಿದಿನ ಟೀ ಕುಡಿಯೋದು ಬಂದುಬಿಟ್ಟು ಹೊರಗಡೆನೇ ಗಿಡಗಳನ್ನೆಲ್ಲ ನೋಡ್ಕೊಳ್ತಾ, ಹಾಗೆ ಗಿಡಗಳಲ್ಲಿ ಹಳದಿ ಕಲರ್ ಎಲೆ ಬಿಟ್ಟಿರುತ್ತಲ್ಲ, ಅಂದರೆ ಮಾಗಿದ ಎಲೆ ಎಲ್ಲ ಇರುತ್ತಲ್ಲ, ಹಣ್ಣಾಗಿದ್ದ ಎಲೆನೆಲ್ಲ ತೆಗೀತಾ, ಕಸ ಕಡ್ಡಿಗಳನ್ನ ತೆಗೀತಾ ನಾನು ಹೊರಗಡೆನೇ ಕೂತು ಟೀ ಕುಡಿಯೋದು. ಹಾಗೆ ಇಲ್ಲಿ ಎಲ್ಲ ಕೆಲಸ ಆಯಿತು. ಇವಾಗ ಕೂದಲನ್ನ ಸ್ವಲ್ಪ ಆರಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹೊರಗಡೆ ಬಂದಿದ್ದೆ. ಇನ್ನೂ ಕತ್ಲಿತ್ತು, ತುಂಬ ಕತ್ಲಿತ್ತು. ಹಾಗಾಗಿ ಇನ್ನೂ ಟೈಮ್ ಇತ್ತಲ್ಲ ಅಂತ ಹೇಳಿಬಿಟ್ಟು ಮಲ್ಗೋಕ್ಕೆಲ್ಲ ಹೋಗಲಿಲ್ಲ. ನಾನೇನು ವೀಡಿಯೋ ಕ್ಲಿಪ್ಸ್ ಎಲ್ಲ ತೊಗೊಂಡಿದ್ನಲ್ಲ ಅದನ್ನು ಹಾಕ್ತಾ ವೀಡಿಯೋ ಮಾಡ್ತಾಯಿದ್ದೆ. ಹಾಗೆ ಇಲ್ಲಿ ನೋಡ್ಬೋದು, ಹೊರಗಡೆ ನಾನು ಅಕ್ಕಿ ಹಾಕಿಟ್ಟಿದ್ದೆ ತಿನ್ನಲಿಕ್ಕೆ ಅಂತ. ಗುಬ್ಬಿ ಹಾಗೆ ಚಿಕ್ಕ ಪುಟ್ಟ ಪಕ್ಷಿಗಳೆಲ್ಲ ಬಂದಿತ್ತು. ಅದನ್ನ ನೋಡ್ತಾನೆ ನಾನು ಒಂದು ವಿಡಿಯೋ ಕ್ಲಿಪ್ ತೊಗೊಂಡೆ. ಹಾಗೆ ಇವಾಗ ಬಂದುಬಿಟ್ಟು ಟೈಮು ಸೆವೆನ್ ಓ ಕ್ಲಾಕ್ ಆಗಿತ್ತು. ಮೇಲ್ಗಡೆ ಹೋಗಿ ಬಟ್ಟೆನೆಲ್ಲ ತೊಗೊಂಬಂದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇದೇ ರೀತಿಯಾಗಿ ಮತ್ತೆ ನಾಳೆ ಯಾವ ರೀತಿ ಪೂಜೆ ಮಾಡಬೇಕು, ಹಾಗೆ ಯಾವ ಬಟ್ಟೆ ಹಾಕ್ಕೋಬೇಕು, ಹಾಗೆ ಯಾವ ರೀತಿ ಎಲ್ಲ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ.